ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಧರ್ಮಸ್ಥಳದ ಗೌರವ ಮತ್ತು ಭಕ್ತರ ಭಾವನೆಗಳನ್ನು ಹಾಳು ಮಾಡಲು ಯತ್ನಿಸುತ್ತಿರುವವರ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಅವರು ವಿಧಾನಸಭೆಯಲ್ಲಿ ಒತ್ತಾಯಿಸಿದರು. ಸದನದಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಎಸ್ಐಟಿ ತನಿಖೆ ಕುರಿತು ಮಾತನಾಡಿದ ಚನ್ನಬಸಪ್ಪ, ಧರ್ಮಸ್ಥಳವು ಶತಮಾನಗಳಿಂದ ಕೋಟ್ಯಂತರ ಭಕ್ತರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ನಂಬಿಕೆಯ ಕೇಂದ್ರವಾಗಿದೆ. ಇದು ಧರ್ಮ, ದಾನ ಮತ್ತು ಸೇವೆಗೆ ಹೆಸರಾಗಿದೆ. ಇಂತಹ ಪವಿತ್ರ ಕ್ಷೇತ್ರದ ವಿರುದ್ಧ ನಡೆಯುತ್ತಿರುವ ಸುಳ್ಳು ಪ್ರಚಾರ ಹಾಗೂ ಷಡ್ಯಂತ್ರಗಳನ್ನು ಖಂಡಿಸಬೇಕು. ಸತ್ಯವನ್ನು ಬಹಿರಂಗಗೊಳಿಸಲು ಸರ್ಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು ಎಂದು ಪ್ರಸ್ತಾಪ ಮಂಡಿಸಿದರು.
ಬಹಳ ಮೂಲಭೂತವಾದಂಥ ಪ್ರಶ್ನೆ ಕೇಳ್ತೇನೆ. ಬೇರೆ ಬೇರೆ ದೇಶದ ಚಾನೆಲ್ಗಳಲ್ಲಿ, ಪಾಕಿಸ್ತಾನದ ಚಾನೆಲ್ಗಳಲ್ಲೂ ಬರುತ್ತೆ ಅಂತ ಬರೋ ಹಾಗೆ ಮಾಡಿದ್ದು ಯಾರು? ನಾವಾ? ಇದೇ ಸರ್ಕಾರ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಸಿಟ್ಟು ಬರುತ್ತೆ? ಯಾಕೆಂದ್ರೆ ನೀವು ಸರಿಯಾದಂತ ಕ್ರಮಗಳನ್ನು ತಗೊಂಡು ಬಿಟ್ಟಿದ್ರೆ ಯಾವ ಚಾನೆಲ್ ಏನು ಚರ್ಚೆ ಮಾಡ್ತಾ ಇರಲಿಲ್ಲ. ಯಾರು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ಹಿಡ್ಕೊಂಡು ಬೇರೆ ದೇಶದೊಳಗಡೆ ನಮ್ಮ ದೇಶದ ಧರ್ಮಸ್ಥಳದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಅದಕ್ಕೆ ಉತ್ತರ ಕೊಡ್ತಾರೆ ಮತ್ತೆ.
ಧರ್ಮಸ್ಥಳದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ಯಾರು? ಅದಕ್ಕೆ ಸರಿಯಾದಂತ ಶಕ್ತಿ ಕೊಟ್ಟಿದ್ ಯಾರು ಅಂತ ನನ್ನ ಮೂಲಭೂತವಾದಂತ ಪ್ರಶ್ನೆ.
ಒಂದ್ ನಿಮಿಷ ಚನ್ನಬಸಪ್ಪ, ಒಂದೇ ಸೆಕೆಂಡ್.
ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ.
ಇದೇ ಬಗ್ಗೆ ಚರ್ಚೆ ಮಾಡ್ತಿದ್ರಿ. ಒಂದು ಮೊನ್ನೆ ಉತ್ತರ ಕೊಡೋಕೆ ಅಂದ್ರೆ ನಾನು ಜಸ್ಟ್ ನೆನಪಾಡಿ, ಯಾಕೆ ಮತ್ತೆ ಅದೇನೆ ಚರ್ಚೆ ಮಾಡೋದು ಅಂತೇಳಿ. ಮೊನ್ನೆ ಉತ್ತರ ಕೊಡೋಕೆ ಏನು ಹೇಳಿದ್ರು? ನಾವೇನ್ ಕೇಸ್ ಹಾಕಿದ್ದೆವು, ಹೈಕೋರ್ಟ್ ಅದಕ್ಕೆ ವೆಕೆಟ್ ಮಾಡಿಸಿ, ಬೇರೆ ಯಾರು ಕೇಸ್ ಹಾಕಿದ್ದಾರೆ, ಅದನ್ನು ಬಹುಶಃ ವೆಕೆಟ್ ಕೋರ್ಟ್ ವೆಕೆಟ್ ಮಾಡೋ ವಿಷಯ ಹೇಳಿದ್ರು.
ಇಲ್ಲ ಅಧ್ಯಕ್ಷರೇ.
ನಾನು ವಿಷಯ ಹೇಳುವಂಥದ್ದು ಮುಂದಕ್ಕೆ ಹೋಗಿ.
ಇಲ್ಲ ಇಲ್ಲ ಅಧ್ಯಕ್ಷರೇ, ಏನಂದ್ರೆ ಇಲ್ಲಿ ಸುಮೋಟೋ ಹಾಕ್ಲಿಕ್ಕೆ ಅವಕಾಶಗಳಿದೆಯಾ ಇಲ್ಲ ಕೇಸ್ಗಳನ್ನ?
ಓಕೆ.
ಒಂದು ಕೇಸ್ ಹಾಕಿದ್ರೆ ಬೇರೆ ಚಾನೆಲ್ಗಳು ಇದನ್ನ ಪ್ರಕಟ ಮಾಡ್ತಾ ಇತ್ತ, ಪ್ರಚಾರ ಮಾಡ್ತಾ ಇತ್ತ ಧರ್ಮಸ್ಥಳದ ಬಗ್ಗೆ?
Okay, next.
ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳವನ್ನ ಇವತ್ತಿನ ದಿವಸ ಯಾವ ರೀತಿ ನಿಲ್ಲಿಸಿದ್ದಾರೆ, ನೋವಾಗೋದಿಲ್ಲ ಹಿಂದೂ ಸಮಾಜಕ್ಕೆ?
ಹಿಂದೂ ಸಮಾಜಕ್ಕೆ ನೋವಾಗ್ತಾ ಇದೆ, ಅದಕ್ಕೆ ಸರಿಯಾದಂತ ಒಂದು ಉತ್ತರವನ್ನ, ಸರಿಯಾದಂತ ಒಂದು ಸಮಾಧಾನವನ್ನ ಕೊಡಿ ಅಂತೇಳಿ ಸರ್ಕಾರಕ್ಕೆ ನಾವು ನಿರೀಕ್ಷೆ ಮಾಡಿದ್ರೆ ನೀವೇನ್ ಹೇಳ್ತಾ ಇದ್ದೀರಿ? SIT ವಿರೋಧ ಮಾಡ್ತೀರಾ ಅಂತ ಕೇಳ್ತೀರಾ.
ಓಕೆ,
ನಾವು SIT ವಿರೋಧ ಮಾಡ್ತಾ ಇಲ್ಲ, ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ.
ಆಯ್ತು, ಹೇಳಿದ್ರಲ್ಲ. ಈಗ ಕ್ಲಾರಿಫಿಕೇಶನ್ ಕೇಳಿ
ನಮ್ಮ ಹಿಂದೂ ಬಾಂಧವರಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ.
ಚೆನ್ನಪ್ಪ, ಕ್ಲಾರಿಫಿಕೇಶನ್ ಕೇಳಿ ಈಗ ಅದನ್ನೇ.
ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ. ನಾನ್ ಕೇಳ್ತಾ ಇರೋಂಥದ್ದು ಹಿಂದೂಗಳೇ ಆಗಿರೋಂಥ ನೋವಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇದನ್ನೇ ಕ್ಲಾರಿಫಿಕೇಶನ್ ನಂದು.
ಓಕೆ, ಆಯ್ತು ಆಯ್ತು, ನೆಕ್ಸ್ಟ್.
ಸೊ ಹಾಗಾಗಿ ಇಲ್ಲಿ ನಡೀತಾ ಇರೋಂಥ ಸಂಗತಿಗಳನ್ನ ನಾವು ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ನಂದು ಇನ್ನೊಂದು ಬಹಳ ಬಲವಾದಂತ ಒಂದು ವಿನಂತಿ ಇರುವಂತದ್ದು ಏನು ಅಂತ ಹೇಳಿದ್ರೆ, ಈ ಸಭೆ ಒಳಗಡೆ ಇವತ್ತಿನ ದಿನ ಕೇರಳ ಇವತ್ತು ಅಲ್ಲೊಂದು ನಮ್ಮ ರಾಜ್ಯದ, ಒಂದ್ ನಿಮಿಷ ಒಂದ್ ನಿಮಿಷ ಮಧ್ಯೆ ಬರ್ಬೇಕು.
ಓಕೆ ಸುಧಾಕರ್, ಇನ್ವಿಟೇಷನ್ ಕಳಿಸ್ತೇನೆ ನಾವು, ಕೂತ್ಕೊಳ್ಳಿ ಈಗ. ಅದನ್ನೇ ಹೇಳಿದನ್ನೇ ಹೇಳ್ತೀರಿ, ಹೇಳಿದನ್ನೇ ಹೇಳ್ತೀರಿ.
ಕೇರಳ ಇವತ್ತಿನ ದಿವಸ ನಮ್ಮ ರಾಜ್ಯದ ಬಗ್ಗೆ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತ ನಿರ್ಣಯ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯವನ್ನ ಹರಾಜಾಕುವಂತ ಕೇರಳದ ಬಗ್ಗೆ ಇಲ್ಲಿ ನಿರ್ಣಯ ಮಾಡ್ಬೇಕಲ್ವ ನಾವು? ಅದನ್ನ ಖಂಡನ ನಿರ್ಣಯ ಮಾಡ್ಬೇಕಲ್ವ ನಾವು?
ಓಕೆ
ಮಾಡಿ ಅಂತ ನನ್ ವಿನಂತಿ ಇರುವಂತದ್ದು.
ಓಕೆ, ನೆಕ್ಸ್ಟ್.
ಮಾಡಿ ಖಂಡನ ನಿರ್ಣಯ ಯಾಕೆ ಮಾಡೋದಿಲ್ಲ?
ಆಯ್ತು, ಹೇಳಿದ್ರಲ್ಲ, ನೋಡುವ ಈಗ ಮುಂದಕ್ಕೆ ಹೋಗಿ. ನೀವು ಕೂತ್ಕೊಂಡ್ರಲ್ಲ ಮಾರ್ರೆ, ನಿರ್ಣಯ ಮಾಡುದು ಕೂತ್ರೆ ಎಂತ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಊರಕ್ಕೆ ಒಂದು ಮೊದಲನೇದಾಗಿ ನಿಲ್ಲಕ್ ಬಿಡಲ್ಲ, ನಿಂತ್ರೆ
ಆಯ್ತು, ನೆಕ್ಸ್ಟ್ ಸೆಕ್ಷನ್. ಆಯ್ತು, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ
ಮಾನ್ಯ ಅಧ್ಯಕ್ಷರೇ, ಧರ್ಮಸ್ಥಳಕ್ಕೆ 800 ವರ್ಷಗಳ ಇತಿಹಾಸ ಇರೋದು. 800 ವರ್ಷಗಳ ಇತಿಹಾಸ. ನಿನ್ನೆ ಮೊನ್ನೆದೆಲ್ಲ ದೇವಸ್ಥಾನ ಇದು. 800 ವರ್ಷದಿಂದ 20 ತಲೆಮಾರಿನಿಂದ ಅಲ್ಲಿ ಕಾರ್ಯವನ್ನು ಮಾಡ್ತಾ ಇರುವಂತದ್ದು. ಇದನ್ನ ನೀರಿನಲ್ಲಿ ಹೋಮ ಮಾಡುವಂತ ರೀತಿಯೊಳಗಡೆ ಮಾಡಿಬಿಟ್ರಲ್ಲ, ಈ ಸರ್ಕಾರದ ನೀತಿಯ ಪರಿಣಾಮ ತಾನೆ.
ಅದನ್ನೆಲ್ಲ. ಓಕೆ ಓಕೆ
ಇದ್ರ ಬಗ್ಗೆ ಸರಿಯಾದಂತ ಕ್ಲಾರಿಫಿಕೇಶನ್ ಬೇಕು ನನಗೆ.
ಓಕೆ, ಸಿದ್ದು ಸವದಿ.
ಇದ್ರ ಬಗ್ಗೆ ನನಗೆ ಸರಿಯಾದಂತ ಕ್ಲಾರಿಫಿಕೇಶನ್ ಕೊಡಿ.
ಓಕೆ, ಆಯ್ತು ಆಯ್ತು, ಹೇಳಿದ್ರಲ್ಲ, ಅದನ್ನೇ ಮತ್ತೆ ಮತ್ತೆ ಯಾಕೆ ಹೇಳ್ತೀರಿ?
ನಿಮ್ಗೆ ಯಾವ್ದು SIT ತನಿಖೆ ಬಗ್ಗೆ ನಮ್ ಚರ್ಚೆನೇ ಇಲ್ಲ ಮಾನ್ಯ ಅಧ್ಯಕ್ಷರೇ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಇಷ್ಟೆಲ್ಲ ನೋವಾಗಿದೆ ಸರ್.
ಕರೆಕ್ಟ್.
ನಾನು ಮೊನ್ನೆ ಒಂದ್ ನಿಮಿಷ ಸೌದಿ ಒಂದೇ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಏನ
ನಾನು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ದೇನೆ ಸರ್, ಸುಮ್ಮನೆ ನೋಡೋಣ ಅಂತ ಹೋದೆ, ಏನ್ ನಡೀತಾ ಇದೆ ಅಂತೇಳಿ. ಏನ್ ನಡೀತಿದೆ ಗೊತ್ತಾ ಸರ್? 40-50 ವರ್ಷಗಳಿಂದ ವಾಸ ಮಾಡ್ತಿರೋಂತಹ ಮನೆಗಳು, ವಾಸ ಮಾಡ್ತಿರೋಂಥ ಜನಗಳ ಏನ್ ಜನವಸತಿ ಇದೆ, ಅದ್ರ ಎದುರುಗಡೆ ಇದನ್ನ ಗುಂಡಿ ತೆಗೆದಿದ್ದಾರೆ ಸರ್. ಅದ್ರ ಎದುರುಗಡೆ ಅವ್ರು ಕೇಳಿದ್ರೆ ಹೇಳ್ತಾರೆ, ಅವ್ರು ಏನ್ ಹೇಳಿದ್ರು ಗೊತ್ತಾ ನನಗೆ? ನಾನು ಹೋಗಿದ್ದೆ ಆ ಜಾಗಕ್ಕೆ ನೆನ್ನೆ ದಿವಸ. ಅವ್ರು ಹೇಳ್ತಾರೆ, ಇಲ್ಲಿ ಯಾವತ್ತು ಯಾವ ಹೆಣಗಳನ್ನು ಹೂತಿಲ್ಲ, ನಾವಿಲ್ಲಿ ಜೀವಂತವಾಗಿ ವಾಸ ಮಾಡ್ತಾ ಇದ್ದಾರೆ ಅಂತ ಮಾತನ್ನು ಜನ ಹೇಳ್ತಾರೆ.
ಆಯ್ತು, ತನಿಖೆ ಆಗ್ತದಲ್ಲ.
ಇದು ಅಪಪ್ರಚಾರ ಮಾಡುವಂಥದ್ದು ಯಾರು?
ಆಯ್ತು, ಅದನ್ನು ಹೇಳಿದ ಇದನ್ನೆಲ್ಲ ಚರ್ಚೆ ಮಾಡಿ ಆಗ್ತದೆ ಚನ್ನಬಸಪ್ಪನವರೇ.
ಅಪಪ್ರಚಾರಕ್ಕೆ ಕಡಿವಾಣ ನೀವು ಹಾಕ್ಲೇಬೇಕು ಮಾನ್ಯ ಸಚಿವರೇ, ಗೃಹ ಸಚಿವರೇ, ದಯಮಾಡಿ ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳಿ.
ಸಿದ್ದು ಸಹ ಬೇಗ ಟೈಮ್ ಆಯ್ತು.
ಭಾವನೆಗಳಿಗೆ ಧಕ್ಕೆ ಆದಂತ ಸಂದರ್ಭಗಳಿಗೆ ತಾವು ಯಾವತ್ತೂ ಕೂಡ ಹೇಳ್ತಾ ಇರ್ತೀರಿ, ಸಂವಿಧಾನ ಸಂವಿಧಾನ ಸಂವಿಧಾನ. ಹಿಂದೂ ಧರ್ಮಕ್ಕೆ ಅಪಮಾನ ಆದ್ರೆ ನಿಮ್ ಸಂವಿಧಾನಕ್ಕೆ ನ್ಯಾಯ ಕೊಡಕ್ ಆಗೋದಿಲ್ವಾ?
ಸುಧಾಕರ್, ನಾಳೆ ಮಧ್ಯಾಹ್ನ ಊಟದ ವಿಚಾರ ನಾನು ಎಲ್ಲರಿಗೂ ಹೇಳ್ತೇನೆ, ನೀವು ಹೇಳ್ಬೇಕಂತಿಲ್ಲ.
ಹಿಂದೂ ಧರ್ಮಕ್ಕೆ ಅಪಮಾನ ಆದ್ರೆ ನ್ಯಾಯ ನಿಮಗೆ ಸಂವಿಧಾನದಲ್ಲಿ ಅವಕಾಶ ಇಲ್ವಾ?
I am tell. ಮಾತಾಡಿ.
ಹಾಗಾದ್ರೆ ನಾವಿಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ನಡೆದಿಲ್ಲ. ಇಲ್ಲಿ ಯಾರು ಕಮ್ಯುನಿಸ್ಟ್ ಇದ್ದಾರೆ, ಯಾರು ಕಮ್ಯುನಿಸ್ಟ್ ಇದ್ದಾರೆ, ಈ ದೇಶದ ಬಗ್ಗೆ ಕಡಿಮೆ ನಿಷ್ಠೆಯನ್ನು ಇಟ್ಕೊಂಡಿರುವಂತ ವ್ಯಕ್ತಿಗಳಿಂದ ಈ ಕುತಂತ್ರ ನಡೀತಾ ಇರುವಂತದ್ದು.
ಆಯ್ತು ಚನ್ನಬಸಪ್ಪ ಅವರೇ, ಈ ಮಾತಾಡದೆ ಮಾತಾಡುದು. ಓಕೆ, ನೀವು ಕೇಳಿದ್ರಲ್ಲ ಈಗ.
ಹಾಗಾಗಿ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೇವೆ ಸರ್ಕಾರಕ್ಕೆ.
Okay okay, yes,
ಇದಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ. ದಯಮಾಡಿ ನ್ಯಾಯ ಸಿಕ್ಕಿಲ್ಲ ನಮಗೆ, ನಿಮ್ಮ ಉತ್ತರದಿಂದ ಸರಿಯಾದಂತ ನ್ಯಾಯ ಕೊಡಬೇಕು ಅಂತೇಳಿ ನನ್ನ ಆಗ್ರಹವನ್ನ ನಾನು ಮಾಡ್ತೇನೆ.
okay.